ಸ್ನೇಹಿತರೆ, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಂಡು ಮಗುವಿನ ಹೆಸರು. ನಿಮಗೂ ಕೂಡ ಈ ಹೊಸ ಹೆಸರುಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಬಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you. Vishwanath, Vishwa, Vivaan, Vishwaroop, Vaij, Vairaj, Varsal, Pradeep. ಈ ರೀತಿಯಾಗಿ ಹೊಸ ಹೊಸ ಹೆಸರುಗಳು ನಿಮಗೂ ಮತ್ತೆ ಬೇಕಿದ್ದರೆ ವಿಡಿಯೋ ಒಂದು ಕಮೆಂಟ್ ಮಾಡಿ. ಸೂರ್ಯ, ಕಂದ, ಶ್ರೇಯಸ್, ಸಂಜೀತ್. ಅಭೀರ್, ಆದರ್ಶ್, ನಂದಿ, ನಂದೀಶ್, ಆಚಾರ್ಯ, ಸುಮನ್, ನೀಲ್, ಆಯುಷ್, ಆಕರ್ಷ್, ಆಯುಷ್, ಅರುಣ್, ಸ್ವಯಂ, ಚೇತನ್. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.